ಎಲ್ರಿಗೂ ನಮಸ್ಕಾರ. Welcome back to Suhasini lifestyle. ಮಧ್ಯಾಹ್ನ 2 ಗಂಟೆಯಿಂದ ಸಮನ್ಯಕ್ಕೆ ಸ್ವಲ್ಪ ಓದ್ಸೋದಿತ್ತು, ರಜಾ ಇವತ್ತು. ಸೊ ಮನೇಲಿ ಇದ್ದಾನೆ, ಬಾಯ್ ಕಂದ ಇಲ್ಲಿ. ಹೀಗಿನೇ 2 ಗಂಟೆ 1:55 ಟೈಮು. ಇವಾಗ ಊಟ ಮಾಡಬೇಕು, ಹಾಗೆ ವ್ಲಾಗ್ನ ಕೂಡ ಶುರು ಮಾಡೋಣ ಅಂತ. ಇವತ್ತೊಂದು ಸ್ಪೆಷಲ್ ವ್ಲಾಗ್ ಏನಂದರೆ, ತುಂಬ ದಿವಸದಿಂದ ತುಂಬ ಜನ ನನಗೆ ಐಡಿಯಾಸ್ ಕೊಡ್ತಾಯಿದ್ರಿ, ಒಂದು prank video ಥರ ಮಾಡಿ, ಒಂದು prank video ಥರ ಮಾಡಿ ಅಂತೇಳಿ. ಸೊ ಫೈನಲಿ ಇವತ್ತೊಂದು prank video ಮಾಡ್ತಾಯಿದ್ದೀವಿ, ನಾನು ಸಮನ್ಯ ಇಬ್ಬರು ಸೇರಿಕೊಂಡು. ಅಲ್ಲ ಕಂದ, are you ready? ತೆಗೆದು ಬಾಯಿಂದ. ಸೊ ಏನು ಫ್ರ್ಯಾಂಕ್ ಮಾಡೋಣ ಅಂದ್ಕೊಂಡಿದ್ದೀವಿ ಅಂದರೆ, ಹಸ್ಬೆಂಡ್ ಕೆಲ್ಸಕ್ಕೆ ಹೋಗಿದ್ದಾರೆ, ಅವ್ರಿಗೆ ಫೋನ್ ಮಾಡಿಬಿಟ್ಟು ಏನು ಮಾಡೋಣ ಏನು ಮಾಡೋಣ ಅಂತ ತುಂಬ ಯೋಚನೆ ಮಾಡಿ, ಸೊ ಫೈನಲಿ ಒಂದು ಐಡಿಯಾ ಬಂದಿದೆ. ಏನಂದರೆ, ಫೋನ್ ಮಾಡಿಬಿಟ್ಟು ಮನೆ ಕಿಟಕಿ, ಅಡುಗೆ ಮನೆ ಕಿಟಕಿಯಿಂದ ಒಂದು ಸಣ್ಣ ಹಾವು ಬಂದುಬಿಟ್ಟಿದೆ, ನಾವು ರೂಮ್ ಒಳಗಡೆ ಬಂದುಬಿಟ್ಟಿದ್ದೀವಿ, ಕಿಂಗ್ ಕೋಬ್ರಾ ಅದೆಲ್ಲ ಹೇಳಿದ್ರೆ ಪಪ್ಪಂಗೆ ಗೊತ್ತಾಗ್ಬಿಡುತ್ತೆ. ಸೊ ಮನೆಗೆ ಹಾವು ಬಂದುಬಿಟ್ಟಿದೆ, ನಾವು ರೂಮ್ ಒಳಗಡೆ ಹೋಗಿ ಕೂತ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಫೋನ್ ಮಾಡ್ತೀವಿ, ನೋಡೋಣ ಅವ್ರು ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ. ಕಂಡುಹಿಡಿದ್ಬಿಡ್ತಾರೆ ಅನಿಸುತ್ತೆ ನಾವು ಮಾತಾಡೋದ್ರಲ್ಲಿ, ಬಟ್ ಕಂಡುಹಿಡಿಯೋದಕ್ಕಾಗ್ದಂಗೆ ನಾವು ಮಾತಾಡ್ತೀವಿ. ಸೊ ನೋಡೋಣ ಈ ಫ್ರ್ಯಾಂಕ್ ವರ್ಕ್ ಆಗುತ್ತಾ ಅಂತ. ನಾನು ಫಸ್ಟ್ ಟೈಮ್ ಫ್ರ್ಯಾಂಕ್ ಎಲ್ಲ ಮಾಡ್ತಿರೋದು, ವರ್ಕ್ ಆಗುತ್ತಾ ಅಂತ ನೋಡೋಣ. ಸಾಮಾನ್ಯ ಸುಮ್ಮನೆ ಇದ್ದರೆ ಫ್ರ್ಯಾಂಕ್ ವರ್ಕ್ ಆಗುತ್ತೆ. ಗಾಡ್ ಪ್ರಾಮಿಸ್ ಇಟ್ಟಿದ್ದಾನೆ, ಸುಮ್ಮನೆ ಇರ್ತೀನಿ, ಅದೇನು ಹೇಳಲ್ಲ ಅಂತ. ಸೊ ಬನ್ನಿ ಫ್ಯಾಮಿಲಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಖಂಡಿತವಾಗ್ಲೂ ಇದು ನಿಮ್ಮ ರಿಕ್ವೆಸ್ಟೆಡ್ ವೀಡಿಯೋ, ನೀವು ಹೇಳಿದ್ರಿ ಅಂತಲೇ ನಾನು ವೀಡಿಯೋ ಮಾಡ್ತಿರೋದು. ಸೊ ಈ ವಿಡಿಯೋ ನಿಮಗೋಸ್ಕರ. ವ್ಲಾಗ್ ಸ್ವಲ್ಪ ಇಷ್ಟ ಆದರೆ like, comment, share and subscribe. So ಬನ್ನಿ ವ್ಲಾಗ್ನ ಶುರು ಮಾಡೋಣ. ಫೋನ್ ಮಾಡೋಣ ಅಂತ ರೂಮ್ ಒಳಗಡೆ ಬಂದಿದ್ದೀವಿ, ಯಾಕೆಂದರೆ ನನ್ನ ಫೋನಲ್ಲಿ ವೀಡಿಯೋ ಮಾಡಬೇಕು, ಹಾಗಾಗಿ ಹಳೆ ಫೋನಲ್ಲಿ ನಾನು ಕಾಲ್ ಮಾಡ್ತೀನಿ. ಹಳೆ ಫೋನಲ್ಲಿ ಕಾಲ್ ಮಾಡಿಬಿಟ್ಟು ಮಾತಾಡೋಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಕಾಲ್ ಮಾಡ್ತೀನಿ. ನನ್ನ ಫೋನಲ್ಲಿ ಅಂತ ಅಂದರೆ ಏನು ಹೇಳೋದು, ಹೊರಗಡೆ ಚಾರ್ಜರ್ ಹಾಕಿದ್ದೀವಿ, ಗಾಬರಿಗೆ ಹಾಗೆ ಬಂದ್ಬಿಟ್ಟಿದ್ದೀವಿ ಅಂತ ಹೇಳ್ತೀನಿ. ಸೊ ಕಾಲ್ ಮಾಡ್ತೀನಿ. ಹಲೋ ಹಲೋ,
ಹಲೋ. ಹಾ.
ಏ ಇದು ಕಿಟಕಿಲಿ ಒಂದು ಸಣ್ಣ ಹಾವು ಬಂದ್ಬಿಟ್ಟೈತೆ. ಹಲೋ ಹಲೋ, ಕಟ್ ಮಾಡಿಬಿಟ್ರು, ಮತ್ತೆ ಮಾಡ್ತಾ ಇದ್ದೀನಿ. ಹಲೋ,
ಯಾವ ಕಿಟಕಿ?
ಇದು ಅಡುಗೆ ಮನೆ ಕಿಟಕಿ.
ಯಾವ ಕಿಟಕಿ? ಆಮೇಲೆ ಈಗ
ಏ ನಾನು ಇಲ್ಲಿ ಬಂದಿದ್ದೀನಿ, ಫೋನು ಆಚೆನೇ ಐತೆ, ನಾವಿಬ್ರು ಒಳಗಡೆ ರೂಮ್ ಒಳಗಡೆ ಓಡ್ ಬಂದ್ಬಿಟ್ವಿ. ಈಗ ಹೆಂಗೆ ಮಾಡೋದು?
ಏ ಅದ್ ಎತ್ತಾಗ ಹೋಯ್ತದ ನೋಡ್ಬೇಕು ತಾನೇ, ಬಾಗ್ಲು ಓಪನ್ ಮಾಡಿ ಅಲ್ದ.
ಓಪನ್ ಇದು ಡೋರ್ ಓಪನ್ ಐತೆ, ಓಪನ್ ಮಾಡಿಲ್ಲ, ಅಲ್ಲೇ ಐತದು.
ಅಲ್ಲಪ್ಪ, ನಾನ್ ಹೇಳ್ತಾ ಇರೋದು ನೀನ್ ಅದ್ ಎತ್ತಾಗ ಹೋಯ್ತದೆ ನೋಡು, ಮನೆ ಒಳಗಡೆ ಬಂದ್ಗಿಂದ ಎಲ್ಲ ಸೇರ್ಕೊಂಡದು.
ಹ್ಞೂ
ಅದ್ ಯಾಕಂಗ್ ಭಯ ಪಡ್ತೀಯ? ಡೋರ್ ಓಪನ್ ಮಾಡು.
ಓಪನೇ ಇಟ್ಟಿದ್ದೀನಿ ಡೋರ್.
ಯಾವ್ದಾ ಮೇನ್ ಡೋರ್ ಓಪನ್ ಮಾಡ್ಬಿಟ್ಟಿ ಅಲ್ಲಿ ನಿಂತ್ಕೊಂಡು ನೋಡು, ಏನ್ ಅದೇನ್ ಓಡಾಡ್ಸ್ಕೊ ಬಂದ್ಬಿಡಲ್ಲ ನಿನ್ನ.
ಏ ರೂಮ್ ಕಿಟಕಿ ಇರೋದು, ರೂಮ್ ಕಿಟಕಿಲಿ ಹೇಳ್ತಾ ಇರೋದು.
ಯಾವ ರೂಮ್ ಕಿಟಕಿಲಿ?
ಥೂ, ರೂಮ್ ಒಂದು ಅಡುಗೆ ಮನೆ ಕಿಟಕಿ.
ಹೋಗು, ಹಾಲ್ಗ್ ಹೋಗು. ಹಾಲ್ಗ್ ಹೋಗಿ ಆ ಮೇನ್ ಡೋರ್ ಓಪನ್ ಮಾಡು. ಮೇನ್ ಡೋರ್ ಓಪನ್ ಮಾಡ್ಬಿಟ್ಟು ಆಚೆ ನಿಂತ್ಕೊಂಡು ನೋಡು, ಎತ್ತಾಗ ಹೋಯ್ತದ, ಆಚೆ ಹೋಯ್ತದ, ಒಳಗ್ ಬರ್ತದ ಅಂತ. ಎಲ್ಲಾರ ಸೇರ್ಕೊಂಡ್ರೆ ಏನ್ ಮಾಡ್ತೀಯಾ? ಬಂದ್ಬಿಟ್ಟಿದ್ಯಲ್ಲ ಹಿಂಗೆ. ಹಲೋ?
ಏ ಸಾಮಾನ್ಯ ಅವನೇ, ಅದೇನು ಅಲ್ಲೇ ನಿಂತ್ಕೊಂಡು ನೋಡೋಕ್ಕಾಗುತ್ತಾ? ಬಂದ್ಬಿಟ್ಟಿದ್ಯಾ ಅಂದರೆ?
ನಾನ್ ಏನ್ ನಿನ್ಗೆ ಅರ್ಥ ಆಯ್ತಾ? ನಿನ್ಗೆ ಅಲ್ಲಿ ಹಾವು ಐತೆ ಅಂದ ತಕ್ಷಣ ನೀನು ಸೀದಾ ಮೇನ್ ಡೋರ್ ಓಪನ್ ಮಾಡಿ ಅಲ್ಲಿ ಕಿಟಕಿ ಅಲ್ಲಿ ಡೋರ್ ಹತ್ರ ನಿಂತ್ಕೊಂಡು ನೋಡ್ಬೇಕು, ಅದು ಕೆಳಕ್ ಇಳಿತದ ಎತ್ಲಾಗ್ ಬರುತ್ತೆ ಅಂತ. ಈಗ ನೀನು ಎತ್ಲಾಗಾರ ಹೊಂಟೋಗಿರೋ ಅದು ಒಳಗಡೆ ಇರ್ತದ ಎಲ್ಲಿರ್ತದೆ ಅಂತ ಹೆಂಗ್ ಹುಡುಕ್ತೀಯಾ?
ಸರಿ ಬಿಡು, ಆಯಿತು, ನಾನು ನೋಡ್ತೀನಿ.
ಓನರ್ಗೆ ಹೇಳ.
ಓನರ್ಗೆ ಹೇಳಿದ್ರೆ ಏನು ಮಾಡ್ತಾರೆ? ಹೊರ್ಟೋಗಿರ್ತದೆ ಅನಿಸುತ್ತೆ ಬಿಡು. ಆಯ್ತು, ನಾನು ನೋಡ್ತೀನಿ ಬಿಡು, ನೋಡ್ತೀನಿ.
ಎಲ್ಲೋಗಿದೆ ಅಂತ ನೋಡ್ಬೇಕು ತಾನೇ. ಹೊಂಟೋಗಿದೆ ಅಂದ್ರೆ ಎಲ್ಲೋಗಿದೆ ಅಂತ ಗೊತ್ತಾ? ಅದಕ್ಕೆ ಹೇಳೋದು, ನಿಂತ್ಕೊಂಡು ಡೋರ್ ಓಪನ್ ಮಾಡಿ ಮೇನ್ ಗೇಟ್ ಓಪನ್ ರೂಮ್ ಹೋಗಿ ಬಾಗ್ಲ ಹಾಕೊಂಡ್ರೆ ಕೆಳಗಡೆ ಬರಲ್ವಾ ಹಾವು ಡೋರಿಂದ?
ರೂಮ್ ಬಂದು ಬಾಗ್ಲೇನು ಕ್ಲೋಸ್ ಮಾಡ್ಕೊಂಡಿಲ್ಲ. ರೂಮ್ ಒಳಗೆ ಬಂದು ಫೋನ್ ಮಾಡೋಕ್ಕೆ ಅಂದ್ಬಿಟ್ಟು ಫೋನು ಅದು ಅಲ್ಲಿ ಸೇರ್ಕೊಬಿಡ್ತು.
ಅದಕ್ಕೆ ನಿನ್ಗೆ ಹೇಳ್ತಾ ಇರೋದು. ನಿನಗೆ ನೋಡು, ಫೋನ್ ಕಿಟಕಿಲ್ ಐತೆ, ಕಿಟಕಿಲ್ ಇದ್ರೆ ಅದೇ ನೀನ್ ಓಡಾಡ್ಸ್ಕೊ ಬಂದ್ಬಿಡಲ್ಲ. ಮೇನ್ ಡೋರ್ ಓಪನ್ ಮಾಡಿ ಆ ಕಡೆ ಮೆಟ್ಲತ್ರ ನಿಂತ್ಕೊಂಡು ನೋಡ್ಬೇಕು, ಅದು ಎತ್ತಾಗ ಹೋಯ್ತದೆ ಏನು ಎತ್ತ ಅಂತ.
ನೋಡ್ತೀನಿ ಇರು ಹಂಗೆ. ಹಂಗಾದ್ರೆ ಹಂಗೆ ಇರು, ನೋಡ್ತಾ ಇದ್ದೀನಿ.
ಅದ್ ಹೆಂಗ್ ಬರ್ತದೋ ಮೇ ಹಾವು ಅಷ್ಟು ಫ್ಲೋರ್ಗೆ?
ಇಲ್ಲೇನೂ ಇಲ್ಲ,
ಹಾ.
ಕಿಟಕಿ ಹತ್ರ ಏನೂ ಇಲ್ಲ.
ಹಾ, ಕಿಟಕಿ ಹತ್ರ ಎಲ್ಲಿರಲ್ಲ, ಅದು ಒಳಗಡೆ ಬಂದಿರ್ತದ, ಈಗ ಎಲ್ಲೋಗಿರ್ತದೆ ಅಂತ ಹೇಳೋದು ನಾವು.
ನಿಂದು ಒಳ್ಳೆ ಕತೆ ಆಯ್ತು. ಇವಾಗ ಹಾವು ಬಂದೈತೆ ಅಂದಾಗ ನಾನು
ನಿಂದು ಕತೆ ಅಲ್ಲಪ್ಪ, ನಿನ್ ಒಂದ್ ಸ್ವಲ್ಪ ತಲೆ ಬೇಕು ತಾನೆ. ಅವು ಅದ್ರಲ್ಲೆಲ್ಲ ಎಚ್ಚರಿಕೆ ಇರ್ಬೇಕು ತಾನೆ. ಒಳ್ಳೆ ಕತೆ ಇತ್ತು ಅಂದ್ರೆ ಹೋಗ್ಬಿಟ್ಟು ಸಡನ್ ಆಗಿ ಒಳಕ್ ಹೋಗ್ಬಿಟ್ರೆ ಅಲ್ಲಿ ನಿಂತ್ಕೊಂಡು ನೋಡ್ಬೇಕು, ಅದು ಎತ್ತಾಗ ಹೋಯ್ತದೆ, ಒಳಕ್ ಹೋಗಿ ಬರ್ತದ, ಆಚ್ ಹೋಯ್ತದ ಅಂತ. ಕಿಟಕಿ ಎತ್ಲಾಗ್ ಬರ್ತದೋ, ಕಿಟಕಿ ಒಳಗಡೆ ಅಡ್ಗೆ ಮನೆಗ್ ಬರ್ತಾ?
ಅಲ್ಲ ಅಲ್ಲ, ಅದು ಪಾಟ್ ಇಟ್ಟಿದ್ದೀವಲ್ಲ ಅಲ್ಲಿ, ಆ ಪಾಟು ಹಿಂದೆ ಗ್ಲಾಸಲ್ಲಿ ಕಾಣಿಸ್ತಾ ಇತ್ತು.
ಆ ಗ್ಲಾಸ್ ಅಲ್ಲಿ ಕಾಣ್ತಿದಾಗ ಮೆತ್ತಗೆ ಕಿಟಕಿ ಹಾಕೋಬಿಡ್ಬೇಕು ತಾನೆ. ಇಲ್ಲ ಕಿಟಕಿ ಹಾಕಬೇಕು, ಇಲ್ಲ ನಿಂತ್ಕೊಂಡು ಆ ಗ್ಲಾಸ್ ಹತ್ರ ಮೇನ್ ಡೋರ್ ಓಪನ್ ಮಾಡಿ ನೋಡ್ತಾ ಇರ್ಬೇಕು ಎತ್ತಾಗ ಹೋಯ್ತದೆ ಏನು ಅಂತ. ಈಗ ಏನಪ್ಪ ಮಾಡೋದು ಇವಾಗ? ಅದು ಎತ್ತಾಗ ಹೋಯ್ತು ಅಂತ ಏನ್ ಹೇಳೋದಪ್ಪ? ಅಯ್ಯೋ ಯಪ್ಪ, ನಿನ್ ಭಯಕ್ಕೋ ನಿನ್ಗೂ.
ಈಗ ಎತ್ತಾಗೋಯ್ತು, ಈಗ ಏನ್ ಮಾಡೋದು ಈಗ? ಅದ ಓನರ್ಗೆಲ್ಲ ಬರಕ್ಕೆಲ್ಲ
ಓನರ್ ಬಂದು ನೋಡ್ತಾರೆ ನೋಡು, ಹೇಳು ಹಂಗಾರೆ ಬಂದು ನೋಡ್ತಾರಾ?
ಎತ್ತಾಗೋಯ್ತು ಅಂತಂದ್ರೆ ಏನ್ ಹೇಳ್ತೀಯ ಅವ್ರಿಗೆ? ಇರೋ ಹೇಳ್ತೀನಿ.
ಏ ಹಲೋ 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 ಹಲೋ, ಹೆಂಗೆ ಬಕ್ರ ಮಾಡಿದ್ದು?
ಹಾ, ಯಾಕೆ?
ಬಕ್ರ ಬಕ್ರ ಬಕ್ರ.
ಅಲ್ಲಪ್ಪ, ನಾನು ಬಕ್ರ ಅಲ್ಲ. ಅದ್ ಹೆಂಗ ಅದ್ರ ಮೇಲೆ ಅಷ್ಟು ಹೈಟ್?
ಎಲ್ಲ ಸುಳ್ಳು,
ಹೆಂಗೆ ಬಕ್ರ ಮಾಡಿದ್ದು?
ಎಲ್ಲ ಸುಳ್ಳು.
ಕಟ್ ಮಾಡ. ಅಯ್ಯೋ ಚೆನ್ನಾಗಿ ಬೈಸ್ಕೊಂಡೆ. ಏನೋ ಬಕ್ರ ಮಾಡಕ್ ಹೋಗ್ಬಿಟ್ಟು ಚೆನ್ನಾಗಿ ಬೈಸ್ಕೊಂಡಲ್ಲ ಹೇಳಿ. ಮತ್ತೆ ಮಾಡ್ತೀನಿ. ಅಯ್ಯೋ ನೋಡಿದ್ರಲ್ಲ ಫ್ಯಾಮಿಲಿ, ನನ್ನ ಫ್ರ್ಯಾಂಕ್ ಹೋಗಿ ನಾನು ಎಷ್ಟು ಬೈಸ್ಕೊಂಡೆ ಅಂತ. ಅಯ್ಯೋ ದೇವರೇ, ಯಾಕಾದರೂ prank video ಮಾಡಿದ್ನು ಅಂತ ಅನ್ಸ್ಬಿಡ್ತು. ಹಂಗೆ ಬೈದಾಕ್ಬಿಟ್ರು ಚೆನ್ನಾಗಿ. ಆದರೆ ಈ ಕಿಟಕಿಯಿಂದ ಬಂದ್ಬಿಟ್ರೆ ನೀನು ಹೋಗಿ ರೂಮಲ್ಲಿ ಸೇರ್ಕೊಂಬಿಟ್ಟು ಎಲ್ಲರೂ ಬಂದು ಸೇರ್ಕೊಂಬಿಟ್ರೆ ಏನು ಮಾಡ್ತೀವಿ? ಫಸ್ಟೇ ನನಗೆ ಭಯ ಭಯ ಅಂತ ಇರ್ತೀನಿ, ಎಲ್ಲದಕ್ಕೂ ಭಯ ಪಡ್ತಾ ಇರ್ತೀನಿ. ನನಗೆ ಮನುಷ್ಯರು ನೋಡ್ರೆ ಭಯ ಆಗಲ್ಲ, ಈ ಥರದಕ್ಕೆಲ್ಲ ಸ್ವಲ್ಪ ಭಯನೇ ನನಗೆ. ಯಾಕಂದ್ರೆ ಈಗ ಮನುಷ್ಯರ ಹತ್ರ ಆದರೆ ಡೀಲ್ ಮಾಡ್ತೀನಿ ನಾನು, ಮಾತಿಗೆ ಮಾತು ಕೊಟ್ಟು ಅಥವಾ ಏನೋ ಒಂದು ಹೇಳಿನೋ ಏನೋ ಒಂದು ಮಾಡಿನೋ ನಾನು ಡೀಲ್ ಮಾಡ್ತೀನಿ. ಬಟ್ ಈ ಥರದ್ದು ಮಿಷಿನ್ಸ್ಗಳು ಪ್ರಾಣಿಗಳ ಹತ್ರ ಹೆಂಗೆ ಮಾತಾಡಿ ಹೆಂಗೆ ಡೀಲ್ ಮಾಡೋಕ್ಕಾಗುತ್ತೆ, ಅದಕ್ಕೆ ನನಗೆ ಭಯ ಸ್ವಲ್ಪ. ಸೊ ಅವ್ರಿಗೆ ಫುಲ್ಲು ಈಗ ಎಲ್ಲೂ ಒಳಗೆ ಬಂದ್ಬಿಟ್ಟಿದ್ರೆ ಹೆಂಗೆ ಮಾಡೋದು ಅಂತ ಟೆನ್ಷನ್ ಆಗ್ಬಿಟ್ಟಿತ್ತು. ಓನರ್ ಫೋನ್ ಮಾಡ್ತೀನಿ ಅಂದ ತಕ್ಷಣ ನನಗೆ ಟೆನ್ಷನ್ ಆಗ್ಬಿಡ್ತು. ಮತ್ತು ಓನರ್ ಯಾವಾಗಲೂ ಇಲ್ಲೇ ನಮ್ಮ ಬಿಲ್ಡಿಂಗ್ ಹತ್ರನೇ, ಅವ್ರದ್ದು ಒಂದು 2-3 ಬಿಲ್ಡಿಂಗ್ ಆ ಕಡೆನೇ ಮನೆ ಇರೋದು. ಸೊ ಬಂದ್ಬಿಟ್ರೆ ಸಡನ್ನಾಗಿ ಅಂದ್ಬಿಟ್ಟು ಅದಕ್ಕೆ ಹೇಳ್ಬಿಟ್ಟೆ. ಅವರು ಓನರ್ ಫೋನ್ ಮಾಡ್ತೀನಿ ಅಂದ ತಕ್ಷಣ ಬೇಡ ಅಂದ ತಕ್ಷಣ ಗೊತ್ತಾಯ್ತು ನನಗೆ ಅಂತ ಡೌ ಮಾಡ್ತಾವ್ರೆ, ಅದೇ ಗೊತ್ತಾಗಿಲ್ಲ. ಸೊ ಸಾಯಂಕಾಲ ಬಂದ್ಮೇಲೆ ಕೇಳ್ತೀನಿ ಹೆಂಗಿತ್ತು ಫ್ರ್ಯಾಂಕ್ ಅಂತ. ಬಟ್ ಫ್ರ್ಯಾಂಕ್ ವರ್ಕ್ ಆಗಲಿಲ್ಲ, ನನಗೆ ಚೆನ್ನಾಗಿ ಬೈದ ಹಾಕ್ಬಿಟ್ರು. ಅಲ್ಲ ಪಾಪ, ಫ್ರ್ಯಾಂಕ್ ಅಂತ ಮಾಡ್ಬಿಟ್ಟು ಚೆನ್ನಾಗಿ ಬೈಸ್ಕೊಂಡ್ವಿ. ನಾನು ಸಾಮಾನ್ಯ ಏನು ಬೈಸ್ಕೊಂಡಿಲ್ಲ, ಅವ್ನು ಮಾತಾಡಿಲ್ಲ ಪಾಪ, ನಾನೇ ಚೆನ್ನಾಗಿ ಬೈಸ್ಕೊಂಡೆ.
ಒಟ್ಟು ಇವತ್ತೊಂಥರ ಫನ್ನಿನೇ ಇತ್ತು, funny video ಅಂತಲೇ ನನಗನ್ಸಿದ್ದು. ಯಾಕೆಂದರೆ ಹಸ್ಬೆಂಡ್ ಅಷ್ಟೊಂದು ಬೈದಾಕ್ಬಿಟ್ರು, ವೀಡಿಯೋ ಮಾಡ್ತಿದ್ದೆ ಅಂತ ಗೊತ್ತಿರಲಿಲ್ಲಲ್ಲ. ಸೊ ಸಿಕ್ಕಾಪಟ್ಟೆ ಬೈದಾಕೋರು ನನಗೆ, ಮನೆ ಒಳಗೆ ಬಂದು ಸೇರ್ಕೊಂಬಿಟ್ರು ಏನು ಮಾಡೋದು ಅಂತ. ನಾನೇ ಅದಕ್ಕೆ ಕಟ್ ಮಾಡೋಣ ಅನ್ನೋ ಅಷ್ಟರಲ್ಲಿ ಆಮೇಲೆ ಅವ್ರ ಓನರ್ ಅಂದ ತಕ್ಷಣ ಸ್ಟಾಪ್ ಮಾಡಿಬಿಟ್ವಿ. ಬಟ್ ಅವ್ರಿಗೆ ವೀಡಿಯೋ ಅಂತ ಗೊತ್ತಿರಲಿಲ್ಲ. ಆ್ಯಂಡ್ ನನಗನ್ಸಿದ್ದು ಫ್ರ್ಯಾಂಕ್ ಸಕ್ಸಸ್ಫುಲ್ ಆಯಿತು ಅಂತ. ನೀವೆಲ್ಲ ಕಮೆಂಟ್ ಮಾಡಿ ಫ್ರ್ಯಾಂಕ್ ಸಕ್ಸಸ್ಫುಲ್ ಆಯಿತಾ ಅಥವಾ ಫ್ಲಾಪ್ ಆಯಿತಾ ಅಂತ. ಸೊ ಇನ್ನು ನೈಟ್ ಊಟಕ್ಕೆ ಇವತ್ತು ಚಿಕನ್ ಗ್ರೇವಿ ಮತ್ತು ಮುದ್ದೆ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಚಿಕನ್ ಗ್ರೇವಿ ಮಾಡ್ಕೊಳ್ಳೋದು, ರೆಗ್ಯುಲರಾಗಿ ಹೇಗೆ ಮಸಾಲ ಮಾಡ್ತೀವಿ ಅದೇ ರೀತಿ. ಅಷ್ಟರಲ್ಲಿ ಇಲ್ಲಿ ಬಿಸ್ಕೆಟ್ ಕೂಡ ರೆಡಿಯಾಗಿತ್ತು. ಲಾಸ್ಟ್ ಟೈಮ್ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡಿದ್ವಿ ಆ್ಯಂಡ್ ತುಂಬ ದೂರ ದೂರ ಇಟ್ಟಿದ್ವಿ ಬಿಸ್ಕೆಟ್ನ. ಸೊ ಅದು ಕರೆಕ್ಟಾಗಿ ಶೇಪ್ ಬಂದಿತ್ತು. ಈ ಸತಿ ರೌಂಡ್ ಶೇಪಲ್ಲೇ. ಈ ಸತಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡಿದ್ವಿ, ನಮ್ಮ ನೇಬರ್ ಮನೆಗೂ ಒಂದೆರಡು ಕೊಡೋಣ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾನು ಪಕ್ಕ ಪಕ್ಕದಲ್ಲಿ ಇಟ್ಬಿಟ್ಟಿದ್ದೀನಿ. ಸೊ ಅದು ಶೇಪ್ ಒಂದು ಕರೆಕ್ಟಾಗಿ ಬಂದಿಲ್ಲ, ರೌಂಡ್ ಶೇಪಲ್ಲೇ ಬಂದಿಲ್ಲ, ಯಾಕೆಂದರೆ ಒಂದಕ್ಕೊಂದು ಅಂಟ್ಕೊಂಡಿತ್ತು. ಬಟ್ it's okay, ಯಾಕೆಂದರೆ ಅಮ್ಮರ ಮನೆಗೆ ತೊಗೊಂಡೋಗೋಣ ಅಂತ ಆಸೆಲಿ ಮಾಡಿದ್ದು, ಹಾಗಾಗಿ ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ವಿ.
ನಾವು ಇವಾಗ ಮಾಡ್ತಾನೆ ಒಂದು ಎರಡು ಮೂರು ತಿಂದ್ಬಿಡ್ತೀವಿ. ಸೊ ಹಾಗಾಗಿ ಅಮ್ಮರ ಮನೆಗೂ ಆಗಲಿ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡಿದ್ದು. ನಾವು ಹೊರಗಡೆಯಿಂದ ಏನೇ ತೊಗೊಂಡು ಹೋಗ್ಬೋದು, ಏನೇ ಇರ್ಬೋದು, ಬಟ್ ನಾವೇ ಮನೆಯಲ್ಲಿ ಮಾಡ್ಕೊಂಡು ಹೋಗ್ತೀವಿ ಅಂದಾಗ ಅದೊಂಥರ ಸ್ಪೆಷಲ್ ಅಲ್ವಾ. ಸೊ ಇನ್ನು ಊಟ ರೆಡಿ ಆಯಿತು. ಚಿಕನ್ ಗ್ರೇವಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಈ ಥರ ಗ್ರೇವಿ ಜೊತೆಗೆ ಮುದ್ದೆ ಅಥವಾ ರೊಟ್ಟಿ, ಇಡ್ಲಿ ಅಥವಾ ಪೂರಿ, ಚಪಾತಿ ಯಾವ್ದು ಮಾಡಿದ್ರೂ ಚೆನ್ನಾಗಿ ಕಾಂಬಿನೇಷನ್ ಆಗುತ್ತೆ. ಗೀ ರೈಸು, ವೈಟ್ ರೈಸು ನೀವು ಎಲ್ಲದಕ್ಕೂ ಮಾಡ್ಕೋಬೋದು ಈ ರೀತಿ ಗ್ರೇವಿನ. ಕಂಪ್ಲೀಟ್ ರೆಸಿಪಿ ನನಗೆ ವ್ಲಾಗ ಶೇರ್ ಮಾಡೋದಕ್ಕಾಗಲಿಲ್ಲ. ಒಂದು ನಾನು ಅಂದ್ಕೊಂಡೆ ಎಡಿಟ್ ಮಾಡಿರಲಿಲ್ವಲ್ಲ, ಹಾಗಾಗಿ ತುಂಬ ಲಾಂಗ್ ಆಗುತ್ತೆ ಅಂತ ನಾನು ಅಂದ್ಕೊಂಡೆ. ಹಾಗಾಗಿ ನಾನು ಕಂಪ್ಲೀಟ್ ವೀಡಿಯೋನ ಶೇರ್ ಮಾಡೋಕ್ಕಾಗಲಿಲ್ಲ, ವ್ಲಾಗ್ ರೆಸಿಪಿನ. ನೆಕ್ಸ್ಟ್ ಟೈಮ್ ಮಾಡ್ಬೇಕಾದ್ರೆ ಖಂಡಿತವಾಗ್ಲೂ ರೆಸಿಪಿ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಾಗಿತ್ತು. ಸೊ ಊಟ ಎಲ್ಲ ಮುಗಿಸಿ ನಮ್ಮ ದಿನ ಮುಗೀತು. ಹಾಗೇ ಇನ್ನು ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿರೋ like, comment, share and subscribe. ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. Subscribe ಮಾಡ್ಕೊಳ್ದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಿದ್ದೀನಿ. ಮತ್ತು ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಆ್ಯಂಡ್ ಯಾರಿಗೆಲ್ಲ ಚಿಕನ್ ಸಾರು ಮುದ್ದೆ ಕಾಂಬಿನೇಷನ್ ಇಷ್ಟ ಆಗುತ್ತೆ, ಕಮೆಂಟಲ್ಲಿ ಒಂದು ಹಾರ್ಟ್ನ ಕಳಿ.